ಹೋಗಲ್ಲ ಬಂಡ್ಯಾಗ ಬಾರಣ್ಣ, ಎಡೋ ಮಾಡ್ಕೊ ಬರೋಣ, ಎಲ್ಲ ನೋಡ್ಕೊ.
ಬರ್ರಿ.
ಒಂದು ಹದಿನೈದಕ್ಕೆ ಆಗ್ಯಾವ ನೋಡು.
ಆಗ್ಯಾವಲ್ರಿ?
ಹಾಂ, ಆಗ್ಯಾವ.
ಇವು ಒಂದ್ ಲಕ್ಷ ಹತ್ತು ಸಾವಿರಕ್ಕ ಎತ್ತುಗಳು ಮಾರಾಟವಾಗಿರ್ತವು. ಒಳ್ಳೆ ಜೋಡಿಗಳು. ಮೈಸೂರು ಭಾಗದಲ್ಲಿ ಒಳ್ಳೆ ಕೂಟ ಅಂತಾರೆ ಇವಕ್ಕೆ. ನಮ್ಮ ಭಾಗದಲ್ಲಿ ಒಳ್ಳೆ ಜೋಡಿ ಅಥವಾ ಒಳ್ಳೆ ವಾರಸ ಅಂತಾರೆ. ತುಂಬಾ ಚೆನ್ನಾಗಿದೆ ಜೋಡಿಗಳು. ಪ್ರತಿ ಶನಿವಾರಕ್ಕೊಮ್ಮೆ ಜಾನುವಾರುಗಳ ಸಂತೆ ಗದಗ ಮಾರುಕಟ್ಟೆಯಲ್ಲಿ ನಡೆಯುತ್ತದೆ. ಒಳ್ಳೆ ಒಳ್ಳೆ ರಾಸುಗಳು, ಒಳ್ಳೆ ಒಳ್ಳೆ ಜೋಡಿ ಎತ್ತುಗಳು ಬರುತ್ತವೆ. ಎಲ್ಲ ಮಾರ್ಕೆಟ್ಗಿಂತ ಒಂದು ಹತ್ತು ಸಾವಿರ ಕಡಿಮೆ ಅಂತ ರೈತರು ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಖಾತ್ರಿ ಎತ್ತುಗಳು ಭಾಳ ಬರ್ತವೆ ಇಲ್ಲಿ. ಯಾವುದೇ ತರದಂತ ಮೋಸ ಗೀಸ ನಡೆಯೋದಿಲ್ಲ. ಸುಮಾರು ದನ ಜನ ಜಾನುವಾರುಗಳು ಕೊಡ್ತಾವೆ ಇಲ್ಲಿ. ಒಳ್ಳೆ ಕೆಲಸದ ಎತ್ತುಗಳು ಬರ್ತಾವು. ರೈತರ ಕಡೆಲಿಂತನೂ ಬರ್ತಾವು. ದಾವಣಿ ದಾವಣಗೆರೆ ಅಂತಾರಲ್ಲ, ಅವ್ರ ಕಡೆಲಿಂತನೂ ಬರ್ತಾವು. ಹಾವೇರಿ ಭಾಗದಾಗಿಂತ ಬರ್ತಾವು, ಲಕ್ಷ್ಮೇಶ್ವರ ಕಡೆಲಿಂತ ಬರ್ತಾವು. ನಮ್ಮ ಗದಗ ಸುತ್ತಮುತ್ತ ಹಳ್ಳಿಗಳಿಂದ ಒಳ್ಳೆ ಜೋಡಿ ಎತ್ತುಗಳು, ಆಕಳು, ಎಮ್ಮೆ ಬರ್ತಾವು. ಇಲ್ಲಿ ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೋದು ರೈತರು. ನಮ್ಮ ಗದಗ ಮುದ್ರಣ ಕಾಶಿ ಅಂತಂದು ಬಿರುದು ಪಡೆದೈತಿ. ಹಾಗೂ ಜಾನುವಾರುಗಳ ಒಳ್ಳೆ ಜಾನುವಾರುಗಳ ಸಂತೆನೂ ಅಂತಂದು ಬಿರುದು ಪಡೆದೈತಿ. ಮತ್ತು ಒಳ್ಳೆ ಮಾರ್ಕೆಟಿಂಗ್, ರೈತರಿಗೆ ಒಳ್ಳೆ ಬೆಲೆಗಳು ದೊರಕ್ತಾವ ಇಲ್ಲಿ ಮಾರ್ಕೆಟ್ನೊಳಗ. ಹಳ್ಳಿಕಾರ್ ತಳಿ ಬರ್ತೈತಿ, ಅಮೃತ್ ಮಹಲ್ ಬರ್ತೈತಿ, ಹಾಗೂ ಜವಾರಿ ಬರ್ತೈತಿ, ಕಿಲಾರಿ ಎತ್ತುಗಳು ಬರ್ತವು, ಹೋರಿಗಳು ಬರ್ತವು, ಜರ್ಸಿ ಹಸುಗಳು ಬರ್ತವು, ಎಮ್ಮೆಗಳು ಬರ್ತವು.